ಸರ್, ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ನಾವು ಹದಿನೈದು ವರ್ಷದಿಂದ ಮೇಡಮ್ ನಾವು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ವಿ.
ಹಾ ಹಾ.
ಅಪ್ಪು ಸರ್ನ ಹೆಚ್ಚು ಕಡಿಮೆ ಹತ್ತು ದಿನಗಳೇ ನೋಡಿದ್ವಿ. ಅವ್ರ ಬರ್ಡೇಗೆಲ್ಲ ಇಲ್ಲೇ ಸಮಾಧಿ ಹತ್ರ ಯಾವಾಗಲೂ ಬರ್ತಾ ಇದ್ರು, ಹೋಗ್ತಾ ಇದ್ರು.
ಹ್ಮ್
ಅವಾಗ ಅವ್ರ ಕೈಯಿಂದ ಲಡ್ಡು ಎಲ್ಲ ತಗೊಂಡು ತಿಂದಿದ್ವಿ, ನೋಡ್ತಾ ಇದ್ವಿ.
ಹ್ಮ್
ಬಟ್ ಎಲ್ಲರೂ ಯಾರೇ ಬಂದ್ರು ಅವರು ತುಂಬಾ ಪ್ರೀತಿಯಿಂದ ಮಾತಾಡ್ತಾರೆ.
ಹ್ಮ್ ಹ್ಮ್
ಯಾರೇ ಬಂದ್ರು ಹತ್ರಕ್ಕೆ ಬಂದು ಮಾತಾಡ್ತಾರೆ. ಯಾರೇ ಅವ್ರ ಬಾಡಿಗಾರ್ಡ್ಗಳು ಯಾರೇ ಇದ್ರು ಅವ್ರನ್ನೆಲ್ಲ ಸೈಡ್ ತಳ್ಳಿ ಅವರೇ ಬಂದು ರಾಜ್ಕುಮಾರ್ ನಾವೆಲ್ಲ ಇದ್ದಾಗ ಹತ್ರಕ್ಕೆ ಬಂದು ಏನು ಎಂತ ಅಂತೆಲ್ಲ ಕೇಳಿ ನಮ್ಮ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ಮಾತಾಡೋರು.
ಹ್ಮ್ ಹ್ಮ್ ಓಕೆ, ಇವಾಗೆಲ್ಲ ಭಾನುವಾರ ಅಂದ್ರೆ ಇಷ್ಟೆಲ್ಲ ಜನ ಸೇರ್ತಾರೆ, ತುಂಬಾ ಜನ ಬರ್ತಾರೆ ಭಾನುವಾರ.
ಹೌದು ಮೇಡಮ್.
ಅದೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಅಂತ?
ಮೇಡಮ್ ಅವಾಗ ರಾಜ್ಕುಮಾರ್ ಸತ್ತಾಗ ಅಷ್ಟು ಜನ ಇರಲಿಲ್ಲ ಮೇಡಮ್. ಅದೇ ಪುನೀತ್ ರಾಜ್ಕುಮಾರ್ ಸತ್ ಮೇಲೆ ಹೇಳಕ್ಕಾಗಲ್ಲ, ಅವ್ರು ಕೋಟಿಗೆ ಒಬ್ರು ಅಂದ್ರೆ ತಪ್ಪಾಗ್ಲಾರ್ದು. ಬಟ್ ಅವರಿಂದ ಸಾವಿರಾರು ಜನ ಅನ್ನ ಸಂಸಾರಗಳು ಅನ್ನ ತಿಂತಿದ್ದಾರೆ ಮೇಡಮ್.
ಹೌದು.
ಅದನ್ನ ಇವತ್ತಿಗೆಲ್ಲ ಇನ್ನು ಮುಂದೆ ಇನ್ನೂ ನೂರು ವರ್ಷ ಆದ್ರೂ ಅವರ ಮೀರ್ಸೋರು ಯಾರು ಇಲ್ಲ ಮೇಡಮ್.
ಹ್ಮ್ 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 ಅಂದ್ರೆ ಎಲ್ರು ದೇವ್ರು ಅಂತ ಪೂಜೆ ಮಾಡ್ತಿದಾರೆ ಅಪ್ಪು ಸರ್ನ.
ಹೌದು ಮೇಡಮ್, ದೇವ್ ಅದೇ ಹೇಳಿದ್ರು, ಮರೆಯಲಾಗದ ಮಾಣಿಕ್ಯ ಅಂದ್ರೆ ಅಪ್ಪು ಸರ್ ಅದು.
ಹ್ಮ್
ಹೇಳ್ಬೇಕಾದ್ರೆ ಅವರು ಇನ್ ಇವತ್ತೆಲ್ಲ ಮುಂದಕ್ಕಾಗಿ ಅವ್ರ ತರ ಅವ್ರ ಬೆಲೆ ಯಾರಿಗೂ ಬರಲ್ಲ ಮೇಡಮ್.
ಹ್ಮ್
ಕನ್ನಡ ಇಂಡಸ್ಟ್ರಿಯಲ್ಲೇ ಯಾರಿಗೂ ಬರಲ್ಲ.
ಓಕೆ.
ಅವ್ರು ಇದ್ರು ಇದ್ರು ಕೋಟಿನೇ ಸತ್ರು ಕೋಟಿ ಅಂತಾರೆ ಮೇಡಮ್, ಆ ತರ ಮೇಡಮ್ ಅವ್ರು.
ಹಾ, ಇವಾಗ ಅವ್ರು ಇದ್ದಾಗ್ಲೂ ತುಂಬಾ ಜನಕ್ಕೆ ಹೆಲ್ಪ್ ಆಗಿದ್ರು, ಅವ್ರು ಇಲ್ಲದೆ ಇರುವಾಗ್ಲೂ ಇಷ್ಟೊಂದು ವ್ಯಾಪಾರಿಗಳೆಲ್ಲ ಅವ್ರ ಹೆಸರಲ್ಲೇ ಜೀವನ ನಡೆಸ್ತಿದಾರೆ.
ಹೌದು ಹೌದು ಮೇಡಮ್, ಹೌದು ಮೇಡಮ್,
ಎಷ್ಟೋ ಜನ ಅವ್ರು ಅಗ್ಲಿದ್ದಾರೆ ಅಂದ ತಕ್ಷಣ ಸುಮ್ನಾಗ್ ಬಿಡ್ತಾರೆ.
ಹೌದು
ಆದ್ರೆ ಮೇ ಬಿ ಒಂದು ಇತಿಹಾಸನೇ ಅಂತ ಅನ್ಸುತ್ತೆ, ಯಾಕಂದ್ರೆ ಅಪ್ಪು ಸರ್ನ ಇಷ್ಟ ಎರಡ್ ಮೂರು ವರ್ಷದಿಂದ ಇಷ್ಟು ಜನ ಇಲ್ಲಿ ಬರ್ತಾ ಇದಾರೆ ಅಂತ.
ಹೌದು, ಇತಿಹಾಸನೇ ಸೃಷ್ಟಿ ಮಾಡಿದ್ದಾರೆ ಮೇಡಮ್. ಹೌದು ಮೇಡಮ್, ದಿನಕ್ಕೆ ಮಿನಿಮಮ್ ಅಂದ್ರೆ ಮುಂಚೆಲ್ಲ ಮೇಡಮ್ ದಿನ ಲಕ್ಷ ಗಟ್ಟಲೆ ಜನ ಬರ್ತಿದ್ರು. ಇವಾಗ ಶನಿವಾರ ಸಂಡೇ ಎರಡು ದಿನ ಮಾತ್ರ ಮಿನಿಮಮ್ ಅಂದ್ರೆ ಮೂವತ್ತರಿಂದ ಐವತ್ತು ಸಾವಿರ ಜನ ಬರ್ತಿದ್ರೆ.
ಹ್ಮ್
ಆ, ಮತ್ತೆ ಹಬ್ಬ ಹರಿದಿನಗಳಲ್ಲಿ ಮೇಡಮ್ ತುಂಬಾ ಅಂದ್ರೆ ತುಂಬಾನೇ ಜನಸಂಖ್ಯೆ ಜಾಸ್ತಿ ಇರುತ್ತೆ ಮೇಡಮ್.
ಹ್ಮ್ ಹ್ಮ್
ಅಪ್ಪು ಸರ್ ಅಂದ್ರೆ ಅದ್ರ ಬೆಲೆನೇ ಬೇರೆ ಮೇಡಮ್. ಅಪ್ಪು ಅಂದ್ರೆ ಒಂಥರ ಹೇಳಕ್ಕಾಗಲ್ಲ, ಮನೆ ಮರೆಯಲಾಗದ ಮಾಣಿಕ್ಯ ಇದ್ದಂಗೆ ಮೇಡಮ್.
ಹೌದೌದು. ಇವಾಗ ಅವ್ರ ಬರ್ತಡೇನು ಹತ್ರ ಬರ್ತಿದೆ, ಏನ್ ಹೇಳ್ತೀರಾ?
ಹೌದು ಮೇಡಮ್, ನೆಕ್ಸ್ಟ್ ಮಂತ್ ಹದಿನೇಳಕ್ಕೆ ಹದಿನೇಳಕ್ಕೆ ನೆಕ್ಸ್ಟ್ ಮಂತ್ ಹದಿನೇಳಕ್ಕೆ ನಾವು ಬರ್ಡೇ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ ಇದೀವಿ, ಅನ್ನದಾನ ಎಲ್ಲ ಮಾಡ್ಬೇಕು ಅಂತ ಇದೀವಿ ಮೇಡಮ್.
ಹ್ಮ್
ಅದ ಇನ್ನು ಮುಂದಕ್ಕೆ ನಮ್ ಶಕ್ತಿ ಕೊಡೋ ತನಕ ಅವ್ರು ಇರೋವರೆಗೂ ಮಾಡ್ಬೇಕು ಅಂತ ನಮ್ದೊಂದು ಆಸೆ ಇದೆ.
ಓಕೆ ಓಕೆ, ನಿಮ್ಗೆ ಅವರಿಂದ ಒಳ್ಳೇದಾಗಿದೆ.
ಹೌದು ಮೇಡಮ್, ಇಲ್ಲ ಅಂತ ಹೇಳೋದು ಯಾವುದೇ ಕಾರಣ ನಮ್ಗಂತಲ್ಲ, ಇಲ್ಲಿರೋ ಸಾವಿರಾರು ಕುಟುಂಬಗಳು ಅವ್ರ ಹೆಸರು ಹೇಳ್ಕೊಂಡೇ ಬದುಕೊಂಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಇವತ್ತಿಗೆಲ್ಲ ಇನ್ನು ಮುಂದಕ್ಕೆ ಆದಷ್ಟು ಈಗ ಎಷ್ಟೋ ಒಂದು ಎರಡು ಅಂಗಡಿ ಇದ್ದಾವೆ, ಅವಾಗ ನಾವು ಹಾಕ್ಬೇಕಾದ್ರೆ ಒಂದು ಐದರಿಂದ ಆರು ಅಂಗಡಿ ಇದೆ ಮೇಡಮ್. ಈ ಪುನೀತ್ ರಾಜ್ಕುಮಾರ್ ತೀರ್ಕೊಂಡ ಮೇಲೆ ಹೆಚ್ಚು ಕಡಿಮೆ ಎಂಬತ್ತರಿಂದ ನೂರು ಅಂಗಡಿಗಳಾಗಿದೆ ಮೇಡಮ್.
ಓಕೆ ಓಕೆ, ನಿಮ್ಮ ಹೆಸರು?
ವಿವೇಕ್ ಅಂತೇಳಿ.
Thank you.